ಕನ್ನಡದ ಸ್ವಾಭಿಮಾನ ಅಂತಂದರೆ ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಸ್ವಾಭಿಮಾನ ಅಂತಂದರೆ ಇಲ್ಲಿನ ರಾಜಕೀಯ, ಇಲ್ಲಿನ ಸ್ವಾಭಿಮಾನ ಅಂತಂದರೆ ಇಲ್ಲಿನ ಉದ್ಯಮ. ನಾವಿಂದು ಮಾತಾಡೋಕ್ಕೆ ಹೊರಟಿರೋದು ನಮ್ಮ ಬ್ಯಾಂಕುಗಳನ್ನು ಕಳೆದುಕೊಳ್ಳುವ ಮೂಲಕ ಸ್ವಾಭಿಮಾನವನ್ನು ಹೇಗೆ ಕಳ್ಕೊಂಡ್ವಿ ಅನ್ನೋದರ ಬಗ್ಗೆ. ಬ್ಯಾಂಕುಗಳಲ್ಲಿ ಈಗ ಕನ್ನಡ ಮಾತಾಡೋ ನೌಕರರು ಎಲ್ಲಿದ್ದಾರೆ? ಜನಸಾಮಾನ್ಯರ ನಡುವೆ ದಿನನಿತ್ಯ ಒಡನಾಡಬೇಕಾಗಿರ್ತಕ್ಕಂಥ ಈ ನೌಕರರು ಇಲ್ಲಿನ ಭಾಷೆ ಬರಲ್ಲ ಅಂತಂದರೆ ಏನು ಮಾಡೋದು ಹೇಳಿ? ಕನ್ನಡ ನಹಿ ಜಾವ್ ಅಂತ ಅಬ್ಬರಿಸುವ ಈ ಹಿಂದಿ ವಾಲಗಳಿಗೆ ಅಷ್ಟೊಂದು ಶಕ್ತಿ ಬಂದಿದ್ದೆಲ್ಲಿಂದ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಿಸಿದಂತೆ ಹತ್ತು ಸಾರ್ವಜನಿಕ ಬ್ಯಾಂಕ್ಗಳಿಗೆ ನಾಲ್ಕು ದೊಡ್ಡ ಬ್ಯಾಂಕ್ಗಳನ್ನಾಗಿ ಒಗ್ಗೂಡಿಸುವ ಯೋಜನೆಯ ಭಾಗವಾಗಿ ಈ ವಿಲೀನಗಳು ನಡೆದವು. ಇದರ ಉದ್ದೇಶ ಆರ್ಥಿಕ ಬೆಳವಣಿಗೆಗಳನ್ನು ಉತ್ತೇಜಿಸುವುದು ಮತ್ತು ದೊಡ್ಡ ಗಾತ್ರದ ಬ್ಯಾಂಕ್ಗಳನ್ನು ಸೃಷ್ಟಿಸುವುದು. ಏನು ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಇದು ಮಾಡೋದು? ಏನಂಗಂತಂದರೆ ತಮ್ಮ ನೆಲದ ಅಸ್ತಿತ್ವವನ್ನು ನಾಶ ಮಾಡಿ ಒಂದು ದೇಶ ಒಂದು ಭಾಷೆ ಅನ್ನೋ ಥರ ಒಂದು ದೇಶ ಒಂದು ಬ್ಯಾಂಕು ಅಂತ ಹೇಳೋ ಈ ಮುಟ್ಟಾಳರಿಗೆ ಏನು ಹೇಳೋದು? ಇಡೀ ದೇಶಕ್ಕೆ ಶಕ್ತವಾದ ಬ್ಯಾಂಕ್ ಕಲ್ಪನೆಯನ್ನು ಸಾಕಾರಗೊಳಿಸಿ ಸೈ ಅನಿಸಿಕೊಂಡ ನಮ್ಮ ಕರ್ನಾಟಕದ ಕನ್ನಡದ ಬ್ಯಾಂಕ್ಗಳೇ ಬೇಕಾಗಿದ್ದು ನೋಡಿ ಈ ದೇಶದ ಉದ್ಧಾರಕರಿಗೆ. ಬ್ಯಾಂಕುಗಳ ವಿಚಾರದಲ್ಲಿ ಕರ್ನಾಟಕ ಯಾವತ್ತಿದ್ರೂ ಮಾಡಲ್ ಹಾಗೆ ಅನ್ನಿಸುವಂತೆ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಭಾರತದ ಬ್ಯಾಂಕಿಂಗ್ನ ತೊಟ್ಟಿಲು ಅಂತಲೇ ಕರೀತಾರೆ. ಅಂದರೆ ಏನರ್ಥ ಹೇಳಿ? ಭಾರತಕ್ಕೆ ಬ್ಯಾಂಕಿಂಗ್ ಕಲ್ಪನೆಯ ಬೀಜ ಬಿತ್ತಿದ ಜಾಗ ಅಂತ. ಅಂತಹ ಒಂದು ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿಯನ್ನು ಅವರಾದರೂ ಹೇಗೆ ಸಹಿಸ್ಕೊತಾರೆ ಹೇಳಿ? ದಕ್ಷಿಣ ಕನ್ನಡ ಮತ್ತು ಉಡುಪಿ ವಾಣಿಜ್ಯ ಕೇಂದ್ರಗಳಾಗಿ ಹೇಗೆ ಬಿಲ್ಡ್ ಆದವು? ವಿಶೇಷವಾಗಿ ತೋಟದ ಉತ್ಪನ್ನಗಳ ರಫ್ತಿಗೋಸ್ಕರ. ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಬ್ಯಾಂಕ್ ಆಫ್ ಮದ್ರಾಸ್ ಶಾಖೆ ತೆರೆಯುವ ತನಕ ಸ್ಥಳೀಯ ಬ್ಯಾಂಕಿಂಗ್ಗಳು ಖಾಸಗಿ ವ್ಯಕ್ತಿಗಳ ಕೈಲಿತ್ತು. ಆ ಅಗತ್ಯವನ್ನು ಪೂರೈಸಲು ಸ್ಥಳೀಯ ಬ್ಯಾಂಕ್ಗಳನ್ನು ಸ್ಥಾಪಿತವಾದವು. ಅಲ್ಲಿಂದ ಹುಟ್ಟಿದಂತಹ State Bank of Mysore, Vijaya Bank, Corporation Bank ಮತ್ತು ಸಿಂಡಿಕೇಟ್ ಬ್ಯಾಂಕ್, ಅದಾದ ನಂತರ Canara Bank, Karnataka Bank, Vysya Bank ಮುಂತಾದವುಗಳು ಇಡೀ ದೇಶಕ್ಕೆ ಮಾದರಿಯಾದಂತಹ ಬ್ಯಾಂಕ್ಗಳನ್ನಾಗಿ ನಮ್ಮ ಮುಂದೆ ನಿಂತವು. ಇವುಗಳು ಹತ್ತು ಇಪ್ಪತ್ತು ವರ್ಷಗಳ ಬ್ಯಾಂಕ್ ಅಲ್ಲ, ಇವುಗಳಿಗೆ ಬರೋಬ್ಬರಿ ನೂರು ನೂರು ವರ್ಷಗಳ ಇತಿಹಾಸವಿದೆ. ಅಂದರೆ ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಶಕ್ತವಾಗಿ ನಮ್ಮ ದೇಶವೇ ಅಚ್ಚರಿ ಪಡುವಂತೆ ಬ್ಯಾಂಕ್ ಕಟ್ಟಿ ಬೆಳೆಸಿದವರು ನಮ್ಮ ಈ ಕನ್ನಡಿಗರು. ಇಂತಹ ನಮ್ಮ ನೆಲದ ಬ್ಯಾಂಕ್ಗಳನ್ನು ವಿಲೀನ ಎಂಬ ಹೆಸರಿನಲ್ಲಿ ನುಂಗಿ ನೀರು ಕುಡಿದ್ಬಿಟ್ರು. ಒಟ್ಟಾರೆ ಈ ಹಿಂದಿ ವಾದಗಳಿಗೆ ಕನ್ನಡದ್ದು ಕರ್ನಾಟಕದವರದ್ದು ಎಂಬ ಯಾವ ಉದ್ಯಮ ಕೂಡ ಇರೋ ಹಾಗಿಲ್ಲ. ಒಂದೊಂದನ್ನೇ ಕಿತ್ತೊಗೆದು ವ್ಯವಹಾರದಲ್ಲಿ ಕನ್ನಡ ಭಾಷೆಯ ಅಸ್ತಿತ್ವವನ್ನೇ ಅಲ್ಲಾಡಿಸುವ ಕೆಲಸ ಮಾಡಿಬಿಟ್ರು. ಯಾವ ಯಾವ ಬ್ಯಾಂಕ್ ವಿಲೀನ ಆದವು? ಇದು ವಿಲೀನ ಅಲ್ಲ, ಇದು ಅಸ್ತಿತ್ವ ಕಳ್ಕೊಂಡ್ವು ಅನ್ನೋದನ್ನು ನೋಡೋಣ ಬನ್ನಿ. State Bank of Mysore S B M ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮೈಸೂರು ಸಂಸ್ಥಾನದ ಆಡಳಿತದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮುತುವರ್ಜಿಯಿಂದಾಗಿ ಮೈಸೂರು ಬ್ಯಾಂಕ್ ಸ್ಥಾಪನೆ ಆಯಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆಯ ಸಮಯ, ಆಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಂದು ಮರುನಾಮಕರಣಗೊಂಡಿತು.
ರಾಜ್ಯದ ಆರ್ಥಿಕತೆಗೆ, ಅಭಿವೃದ್ಧಿಗೆ ಇದು ಕೊಟ್ಟಂಥ ಕೊಡುಗೆ ವಿಶೇಷವಾದದ್ದು. ಅದರಲ್ಲೂ ಕೂಡ ಕೃಷಿ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಸಾಲ ಸೌಲಭ್ಯ ಕೊಡೋದ್ರ ಮೂಲಕ ನಮ್ಮ ರಾಜ್ಯದ ಅಭಿವೃದ್ಧಿಗೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದೆ. S B I State Bank of India ಜೊತೆಗೆ ವಿಲೀನವಾಗುವ ಮೊದಲು ಇದು ರಾಜ್ಯದಲ್ಲಿ ಗಣನೀಯವಾದ ಶಾಖೆಗಳನ್ನು ಹೊಂದಿತ್ತು ಅನ್ನೋದನ್ನು ಮರಿಬಾರದು. ಎರಡು ಸಾವಿರದ ಹದಿನೇಳರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ ಎಸ್ ಬಿ ಐ ಜೊತೆಗೆ ಇದು ವಿಲೀನ ಆಯಿತು. ಅಲ್ಲಿಗೆ ಕನ್ನಡದ ಸಾರ್ವಭೌಮತ್ವ ಮುಗೀತು. ಮತ್ತೊಂದು ವಿಜಯ ಬ್ಯಾಂಕ್. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಎ ಬಿ ಶೆಟ್ಟಿಯವರಿಂದ ಸ್ಥಾಪಿತವಾದಂಥ ಈ ಬ್ಯಾಂಕು ಸ್ವದೇಶಿ ಚಳುವಳಿಯಿಂದ ಪ್ರೇರಿತವಾದದ್ದು. ಈ ಬ್ಯಾಂಕು ಸ್ಥಳೀಯರ ಆರ್ಥಿಕತೆಯ ಸಬಲೀಕರಣಕ್ಕೋಸ್ಕರ ಆರಂಭವಾದದ್ದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣಗೊಂಡ ಈ ಬ್ಯಾಂಕ್ ರಾಷ್ಟ್ರೀಯ ಮಟ್ಟದಲ್ಲಿ ವಿಸ್ತರಣೆಗೊಳ್ತು. ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದ್ದ ಈ ಬ್ಯಾಂಕ್ ಲಾಭದಾಯಕವಾಗಿತ್ತು. ಮಾತ್ರವಲ್ಲ, ಆಧುನಿಕ ಬ್ಯಾಂಕಿಂಗ್ ಸೌಲಭ್ಯ, ಕೋರ್ ಬ್ಯಾಂಕಿಂಗ್ ಮತ್ತು ಎ ಟಿ ಎಂ ಸಾಲವನ್ನು ಕೂಡ ಅಳವಡಿಸಿಕೊಂಡಿತ್ತು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬ್ಯಾಂಕ್ ಆಫ್ ಬರೋಡಾದೊಂದಿಗೆ ವಿಲೀನಗೊಳಿಸಲಾಯಿತು. ಅಲ್ಲಿಗೆ ಕನ್ನಡದ ಮತ್ತೊಂದು ಸಾರ್ವಭೌಮತ್ವ ಮುಗೀತು. ಕಾರ್ಪೊರೇಷನ್ ಬ್ಯಾಂಕ್ ಸಾವಿರದ ಒಂಬೈನೂರ ಆರರ ಮಾರ್ಚ್ ಹನ್ನೆರಡರಂದು ಉಡುಪಿಯಲ್ಲಿ ಖಾನ್ ಬಹದ್ದೂರ್ ಹಾಜಿ ಅಬ್ದುಲ್ಲಾ ಹಾಜಿ ಕಾಸಿಂ ಸಾಹೇಬ್ ಬಹದ್ದೂರ್ ಅವರ ನೇತೃತ್ವದಲ್ಲಿ ಸ್ಥಾಪಿತವಾಯಿತು. ಸ್ವದೇಶಿ ಚಳವಳಿಯ ತತ್ವಗಳಿಂದ ಪ್ರೇರಿತವಾದಂತಹ ದಕ್ಷಿಣ ಕನ್ನಡದ ವ್ಯಾಪಾರ ಕೇಂದ್ರಗಳಿಗೆ ಬ್ಯಾಂಕಿಂಗ್ ಸೌಲಭ್ಯ ಒದಗಿಸುವುದು ಇದರ ಮುಖ್ಯ ಉದ್ದೇಶ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಾಷ್ಟ್ರೀಕರಣಗೊಂಡಿದ್ದಂಥ ಈ ಬ್ಯಾಂಕು ಮಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿತ್ತು. ಈ ಬ್ಯಾಂಕು ಎರಡು ಸಾವಿರದ ನಾನ್ನೂರ ಮೂವತ್ತೆರಡು ಶಾಖೆಗಳನ್ನು ಹೊಂದಿತ್ತು. ಮೂರು ಸಾವಿರದ ನಲವತ್ತು ಎ ಟಿ ಎಂಗಳು ಮತ್ತು ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ ನಾಲ್ಕು ಶಾಖೆ ರಹಿತ ಘಟಕಗಳನ್ನು ಹೊಂದಿದ್ದಂಥ ಬಹಳ ದೊಡ್ಡ ಜಾಲ ಇತ್ತು. ಕೃಷಿ, ರಫ್ತು ಮತ್ತು ಸಣ್ಣ ಉದ್ಯಮಗಳಿಗೆ ಸಾಲವನ್ನು ನೀಡುವ ಮುಖಾಂತರ ನಮ್ಮ ರಾಜ್ಯದ ಅಭ್ಯುದಯಕ್ಕೆ ಶ್ರಮಿಸ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತರ ಏಪ್ರಿಲ್ ಒಂದರಂದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದೊಂದಿಗೆ ಮರ್ಜಾಯಿತು. ಅಲ್ಲಿಗೆ ಕನ್ನಡದ ಸಾರ್ವಭೌಮತ್ವ ಕೂಡ ಮುಗೀತು. ನೀವು ಬಹುಶಃ ನೋಡಿರ್ಬೋದು ಆ ನಾಯಿಯ ಚಿತ್ರ, ಅದೇ ಸಿಂಡಿಕೇಟ್ ಬ್ಯಾಂಕ್. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಉಡುಪಿಯಲ್ಲಿ ಟಿ ಎಂ ಎ ಪೈ ಪೆಂಡಿಯಾಲ ಮತ್ತು ವಾಮನ್ ಕುಡ್ವಾ ಅವರಿಂದ ಸ್ಥಾಪಿತವಾದಂಥ ಈ ಬ್ಯಾಂಕು ಸ್ಥಳೀಯರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಒದಗಿಸುವ ಗುರಿಯೊಂದಿಗೆ ಆರಂಭವಾಯಿತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣಗೊಂಡ ನಂತರ ರಾಷ್ಟ್ರವ್ಯಾಪಿಯಾಗಿ ಇದು ವಿಸ್ತರಣೆಗೊಳ್ತು. ಮಣಿಪಾಲದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇದು ರೈತರು, ವಿದ್ಯಾರ್ಥಿಗಳು ಮತ್ತು ಸಣ್ಣ ಉದ್ಯಮಿಗಳಿಗೆ ಆರ್ಥಿಕ ಬೆಂಬಲ ಕೊಡ್ತಕ್ಕಂಥ ಉದ್ದೇಶ ಹೊಂದಿತ್ತು. ಎರಡು ಸಾವಿರದ ಇಪ್ಪತ್ತರ ಏಪ್ರಿಲ್ ಒಂದರಂದು ಕೆನರಾ ಬ್ಯಾಂಕ್ನೊಂದಿಗೆ ವಿಲೀನವಾಯಿತು. ಅಲ್ಲಿಗೆ ಕನ್ನಡಿಗರ ಸಾರ್ವಭೌಮತ್ವ ಮುಗೀತು. ಅದು ಹೇಗೋ ನಮ್ಮ ನೆಲದ Canara bank, Karnataka bank, Vysya bank ಮುಂತಾದವುಗಳನ್ನು ನಾಶ ಮಾಡದೆ ಕೈಬಿಟ್ಟಿದ್ದಾರೆ. ಆದರೆ ಅವುಗಳ ಕತ್ತು ಇಸುವ ಪ್ರಯತ್ನ ಮಾತ್ರ ಇನ್ನೂ ನಡೀತಲೇ ಇದೆ. ಒಮ್ಮೆ ಈ ಬ್ಯಾಂಕ್ಗಳಿಗೂ ಹಿಂದಿವಾಲಗಳು ವಿಲೀನ ಮಾಡಿಕೊಂಡ ಬ್ಯಾಂಕ್ಗಳಿಗೂ ಹೋಗಿ ವ್ಯವಹಾರ ಮಾಡಿ ಬನ್ನಿ, ಆಗ ಗೊತ್ತಾಗುತ್ತೆ ನಾವು ಏನನ್ನು ಕಳ್ಕೊಂಡ್ವಿ ಅನ್ನೋದು.
ಈ ಬ್ಯಾಂಕ್ಗಳು ಮಾಡಿದ ತಪ್ಪಾದರೂ ಏನಿತ್ತು? ಏನೂ ಇಲ್ಲ. ಕನ್ನಡದ ವಿಜಯ್ ಮಲ್ಯ ಉದ್ಯಮ ಮಾಡಬಾರದು, ಕನ್ನಡಿಗರು ಕಟ್ಟಿದ ಬ್ಯಾಂಕ್ಗಳು ಇರಬಾರದು, ಮೊದಲು ಇವರ ಕೈಯಿಂದ ವ್ಯವಹಾರ ಕಿತ್ಕೊಂಡ್ರೆ ದನಿ ಕೇಳೋಕೆ ಎಷ್ಟೊತ್ತು ಬೇಕು? ಇಂತಹ ಐಡಿಯಾ ಗುಜರಾತಿನ ದ್ರೋಹ ಲಕ್ಷಣಂ ಅಂದುಕೊಂಡಿರುವ ವ್ಯಾಪಾರಿಗಳಿಗೆ ಬಿಟ್ಟು ಬೇರೆ ಇನ್ಯಾರಿಗೆ ಹೊಳೆಯೋಕೆ ಸಾಧ್ಯ ಹೇಳಿ? ಈಗಲಾದರೂ ನಮ್ಮ ಊರಿನ, ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಉದ್ಯಮಗಳನ್ನು ರಾಷ್ಟ್ರೀಯತೆ ಹೆಸರಿನಲ್ಲಿ ಹಿಂದಿಯ ದುರಹಂಕಾರಿಗಳು ಆಕ್ರಮಿಸಿಕೊಳ್ಳದಂತೆ ನೋಡ್ಕೊಳ್ಬೇಕಾಗಿದೆ. ಅಷ್ಟಾದರೂ ಸ್ವಾಭಿಮಾನ ನಮ್ಮ ಕನ್ನಡಿಗರಲ್ಲಿ ಉಳಿದಿದೆಯಾ ನೋಡಬೇಕಾಗಿದೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.